ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಅನಂತನ ಚತುರ್ದಶಿ ಅಂತ ಹೇಳ್ತಾರೆ. ತ್ರಯೋದಶಿ ಬೆಳಗ್ಗೆ 10:30 ಗಂಟೆವರೆಗೂ ಇರುತ್ತೆ. ಆ ನಂತರ ಚತುರ್ದಶಿ ಪ್ರಾರಂಭವಾಗಿದೆ. ಅನಂತ ಪದ್ಮನಾಭ ಅಂತ ಹೇಳಿದ್ರೆ ಶ್ರೀಮನ್ನಾರಾಯಣ ಆದಿಶೇಷನ ಮೇಲೆ ಪವಳಿಸಿರತಕ್ಕಂತಹ ಒಂದು ವಿಶೇಷವಾದ ಸ್ವರೂಪವನ್ನು ಅನಂತ ಪದ್ಮನಾಭ ಅಂತ ಹೇಳ್ತಾರೆ. ಯಾರಿಗೆ ಈ ಸರ್ಪ ಬಾಧೆಗಳಿರುತ್ತೋ, ಸರ್ಪ ದೋಷಗಳಿರುತ್ತೋ ಅವರಿಗೆ ಈ ಒಂದು ಅನಂತ ಪದ್ಮನಾಭ ಚತುರ್ದಶಿಯ ದಿನದಲ್ಲಿ ಆ ಅನಂತನೆಂಬ ನಾಗನ ಸ್ಮರಣೆಯನ್ನು ಮಾಡೋದ್ರಿಂದ ಆ ಶ್ರೀಮನ್ನಾರಾಯಣನನ್ನು ಆದಿಶೇಷನ ಮೇಲೆ ಪವಳಿಸಿರತಕ್ಕಂತಹ ಶ್ರೀಮನ್ನಾರಾಯಣನ ಸ್ಮರಣೆ ಮಾಡೋದ್ರಿಂದ ಎಲ್ಲ ರೀತಿಯಾದ ಸಂಕಷ್ಟಗಳು ನಿವಾರಣೆ ಆಗುತ್ತೆ ಅಂತ ಕೌಂಡಿನ್ಯ ಮಹರ್ಷಿ ಎಂಬತಕ್ಕಂಥವನು ಈ ಅನಂತ ಪದ್ಮನಾಭ ಸ್ವಾಮಿಯನ್ನು ಪ್ರಾರ್ಥನೆ ಮಾಡದೇ ಇದ್ದಂತಹ ಸಲುವಾಗಿ ಅನೇಕ ಸಂಕಷ್ಟಗಳನ್ನು ಪಡ್ಕೊಳ್ತಾನೆ. ಆದರೆ ಆ ಋಷಿ ಮುನಿಗಳಿಂದ ಅವನು ಅನಂತ ಪದ್ಮನಾಭ ಸ್ವಾಮಿಯ ಪ್ರಾರ್ಥನೆ ಮಾಡಿದ್ರೆ ಎಲ್ಲ ಸಂಕಷ್ಟಗಳು ನಿವಾರಣೆ ಮಾಡುತ್ತೆ ಅಂತ ತಿಳ್ಕೊಂಡು ಕಾಡಿಗೆ ಹೋಗ್ತಾನೆ. ಅನಂತ ಸಿಗೋವರೆಗೂ ನಾನು ಊಟ ಮಾಡಲ್ಲ, ಅನ್ನಾದಿ ಆಹಾರಗಳನ್ನು ಸ್ವೀಕಾರ ಮಾಡಲ್ಲ ಅಂತ ಹೇಳಿ ಹೋಗ್ತಾ ಇರಬೇಕಾದ್ರೆ ಅವನಿಗೆ ವೃದ್ಧನ ರೂಪದಲ್ಲಿ ಬಂದು ದರ್ಶನವನ್ನು ಕೊಟ್ಟು ಅವನಿಗೆ ನಿಜ ಸ್ವರೂಪವನ್ನು ತೋರಿಸಿದಂತಹ ಪುಣ್ಯತಮವಾದ ದಿನ ಈ ಒಂದು ಅನಂತ ಪದ್ಮನಾಭ ಚತುರ್ದಶಿ ಅಂತ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ದಶಿಯ ದಿನ ಬರುವಂಥದ್ದು. ಇಲ್ಲಿ ಅನೇಕರು ವ್ರತಾಚರಣೆಗಳನ್ನು ಮಾಡ್ತೀರಿ. ವ್ರತಾಚರಣೆ ಮಾಡೋದಕ್ಕೆ ಗೊತ್ತಿಲ್ಲದೇ ಇದ್ದರೆ ನಾವು ಮಾಡಬಹುದೋ ಮಾಡಬಾರ್ದೋ ಅನ್ನೋ ಒಂದು ಭಾವನೆ ಬೇಡ. ಎಲ್ಲರೂ ಕೂಡ ಇವತ್ತಿನ ದಿನ ನೀವು ಈಗಾಗಲೇ ಸಮಯ ಆಗೋಗಿರೋದ್ರಿಂದ ಅಶ್ವತ್ಥಕಟ್ಟೆಗೆ ಹೋಗೋದಕ್ಕೂ ಆಗೋದಿಲ್ಲ. ಮನೆಯಲ್ಲಿ ಲಕ್ಷ್ಮೀನಾರಾಯಣರ ಫೋಟೋ ಇದ್ದರೆ ಅಥವಾ ಯಾವುದೇ ವಿಷ್ಣು ಸಂಬಂಧವಾದ ರಂಗನಾಥ ಸ್ವಾಮಿ ಆಗಲಿ, ವೆಂಕಟೇಶ್ವರ ಆಗಲಿ, ಲಕ್ಷ್ಮೀ ನರಸಿಂಹನಾಗಲಿ, ಯಾವುದೇ ಒಂದು ಫೋಟೋ ಇದ್ದರೆ ಆ ಫೋಟೋ ಮುಂದೆ ಕೆಂಪು ವಸ್ತ್ರವನ್ನು ಹಾಸಿ 2 ದೀಪವನ್ನು ಹಚ್ಚಿ ಬೆಲ್ಲದಿಂದ ಮಾಡಿರುವಂತಹ ಅನ್ನ ಆಗಲಿ ಅಥವಾ ಏನಾದರೂ ಸ್ವೀಟು ಸಿಹಿ ಪದಾರ್ಥವನ್ನು ಇಟ್ಟು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಖಂಡಿತವಾಗಲೂ ಸರ್ಪ ಸಂಬಂಧವಾದ ದೋಷಗಳಿಂದ ಉಂಟಾಗುವಂತಹ ಕೆಲಸ ಕಾರ್ಯಗಳಿಗೆ ಅಡ್ಡಿ, ಮಕ್ಕಳಾಗ್ತಾ ಇಲ್ಲ, ಮತ್ತು ಮೈಯಲ್ಲಿ ಅನೇಕ ವಿಧವಾದ ಅಲರ್ಜಿ ಆಗುವಂಥದ್ದು, ಕಿಡ್ನಿ ಸಂಬಂಧವಾದ ದೋಷಗಳು, ಇಂಥವೆಲ್ಲವೂ ಕೂಡ ನಿವಾರಣೆ ಆಗೋದರಲ್ಲಿ ಸಂದೇಹವೇ ಇಲ್ಲ. ಅನಂತ ಪದ್ಮನಾಭನ ಪ್ರಾರ್ಥನೆಯಿಂದ ಮಹಾಲಕ್ಷ್ಮಿಯ ಅನುಗ್ರಹ ಆಗೋದ್ರಲ್ಲಿ ಕೂಡ ಯಾವುದೇ ವಿಧವಾದ ಅನುಮಾನ ಇಲ್ಲ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.